Tips for Life ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಹೊಸ ಮನೆಯನ್ನ ಪ್ರವೇಶಿಸುವಾಗ ಈ ನಾಲ್ಕು ವಸ್ತುಗಳನ್ನ ತೆಗೆದುಕೊಂಡು ಹೋದ್ರೆ ಅದು ಆ ಮನೆಯಲ್ಲಿ ಧನ, ಧಾನ್ಯ, ಸಂಪತ್ತು, ಸಮೃದ್ಧಿಯನ್ನ ಹೆಚ್ಚಿಸುತ್ತೆ. ಆ ಮನೆಯ ಮೇಲೆ ದೇವರ ಆಶೀರ್ವಾದವೂ ಇರುತ್ತದೆ. ಹಾಗಾದ್ರೆ ಮನೆಯನ್ನ ಪ್ರವೇಶಿಸುವಾಗ ಯಾವ ಆ ನಾಲ್ಕು ವಸ್ತುಗಳನ್ನ ತೆಗೆದುಕೊಂಡು ಹೋಗಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ನಾವು ಮನೆಯನ್ನ ಹೊಸ ಮನೆಯನ್ನ ಕಟ್ಟಿದಾಗ ಅಥವಾ ಹೊಸ ಬಾಡಿಗೆ ಮನೆಗೆ ಹೋದಾಗ ಆ ಮನೆಯು ನಮಗೆ ಅದೃಷ್ಟವನ್ನ ತರಲಿ, ನಮ್ಮ ಜೀವನವನ್ನ, ಕುಟುಂಬವನ್ನ ಚೆನ್ನಾಗಿ ಇಟ್ಟಿರಲಿ ಎಂದು ಪ್ರಾರ್ಥನೆಯನ್ನ ಮಾಡ್ತೇವೆ. ಆ ಕಾರಣಕ್ಕಾಗಿ ಗೃಹ ಪ್ರವೇಶವನ್ನ ಮಾಡುವ ಮೂಲಕ ದೇವರು ಮತ್ತು ದೇವತೆಗಳ ಆಶೀರ್ವಾದ ಆ ಮನೆಯ ಮೇಲೆ ಇರುವಂತೆ ಮಾಡ್ತೇವೆ. ಈ ಸಮಯದಲ್ಲಿ ಧನಾತ್ಮಕ ಶಕ್ತಿಯನ್ನ ಆಕರ್ಷಿಸಲು ಹೋಮ ಹವನಗಳನ್ನು ಕೂಡ ಮಾಡಲಾಗತ್ತೆ. ಹೊಸ ಮನೆಯನ್ನ ಪ್ರವೇಶಿಸುವಾಗ ದೇವರ ವಿಗ್ರಹ, ಫೋಟೋ, ಮನೆಗೆ ಅಗತ್ಯವಾದ ವಸ್ತುಗಳನ್ನ ತೆಗೆದುಕೊಂಡು ಹೋಗ್ತೇವೆ. ಆದ್ರೆ ಹೊಸ ಮನೆಯು ನಮಗೆ ಅದೃಷ್ಟವನ್ನು ತರಬೇಕೆಂದು ಬಯಸಿದ್ರೆ ನಾವು ಹೊಸ ಮನೆಗೆ ಮೊದಲು ಈ ನಾಲ್ಕು ವಸ್ತುಗಳನ್ನ ತೆಗೆದುಕೊಂಡು ಹೋಗಬೇಕು. ಮೊದಲನೆಯದಾಗಿ ಅಕ್ಕಿ ಅಥವಾ ಅಕ್ಷತೆ. ಹಿಂದೂ ಧರ್ಮದಲ್ಲಿ ಹೆಚ್ಚಿನ ಶುಭ ಕಾರ್ಯಗಳಲ್ಲಿ ಅಕ್ಕಿಯನ್ನ ವಿವಿಧ ರೂಪಗಳಲ್ಲಿ ಬಳಸಲಾಗತ್ತೆ. ಅಕ್ಷತೆಯ ರೂಪದಲ್ಲಾಗಿರಬಹುದು, ಅನ್ನದ ರೂಪದಲ್ಲಾಗಿರಬಹುದು. ಅಕ್ಕಿಯನ್ನು ನಾವು ಆಹಾರದ ರೂಪವೆಂದು ಮಾತ್ರವಲ್ಲ, ತಾಯಿ ಅನ್ನಪೂರ್ಣೇಶ್ವರಿಯ ರೂಪ ಅಂತ ಪರಿಗಣಿಸ್ತೇವೆ. ಅಂತಹ ಸಂದರ್ಭದಲ್ಲಿ ಹೊಸ ಮನೆಯನ್ನ ಪ್ರವೇಶಿಸುವಾಗ ನಮ್ಮೊಂದಿಗೆ ಅಕ್ಕಿಯನ್ನ ತೆಗೆದುಕೊಂಡು ಹೋಗುವುದು ಸಾಕ್ಷಾತ್ ತಾಯಿ ಅನ್ನಪೂರ್ಣೇಶ್ವರಿಯನ್ನ ನಮ್ಮೊಂದಿಗೆ ತೆಗೆದುಕೊಂಡು ಹೋಗುತ್ತೇವೆ ಎನ್ನುವಂತಹ ನಂಬಿಕೆ. ನಂತರ ಹಸುವಿನ ಹಾಲು. ಧಾರ್ಮಿಕ ಗ್ರಂಥಗಳಲ್ಲಿ ಹಸುವಿನ ಹಾಲನ್ನ ಅಮೃತಕ್ಕೆ ಹೋಲಿಸಲಾಗಿದೆ ಹಾಗೂ ಇದು ಲಕ್ಷ್ಮೀದೇವಿಗೆ ಪ್ರಿಯವಾದ ವಸ್ತು. ಹೊಸ ಮನೆಯನ್ನ ಪ್ರವೇಶಿಸುವ ಸಮಯದಲ್ಲಿ ಹಸುವಿನ ಹಾಲನ್ನ ತೆಗೆದುಕೊಂಡು ಪ್ರವೇಶಿಸೋದ್ರಿಂದ ಲಕ್ಷ್ಮೀದೇವಿಯು ಆ ಮನೆಯಲ್ಲಿ ನೆಲೆಸ್ತಾಳೆ. ಹಾಗೆ ಅರಿಶಿನದ ಕೊಂಬು. ಮನೆಯನ್ನ ಪ್ರವೇಶಿಸುವಾಗ ನಮ್ಮೊಂದಿಗೆ ಅರಿಶಿನದ ಕೊಂಬನ್ನ ತೆಗೆದುಕೊಂಡು ಪ್ರವೇಶಿಸಬೇಕು. ಯಾಕೆಂದ್ರೆ ಅರಿಶಿನವು ಗುರುವಿನ ರೂಪವಾಗಿದೆ. ಹೊಸ ಮನೆಗೆ ಅರಿಶಿನದ ಕೊಂಬನ್ನ ತೆಗೆದುಕೊಂಡು ಹೋಗೋದ್ರಿಂದ ಆ ಮನೆಯ ಮೇಲೆ ಸದಾಕಾಲ ಗುರುವಿನ ಅನುಗ್ರಹ ಇರತ್ತೆ. ನಂತರ ಕಲಶ. ನಮ್ಮ ಧರ್ಮದಲ್ಲಿ ಕಲಶಕ್ಕೆ ಹೆಚ್ಚಿನ ಮಹತ್ವವಿದೆ. ಹಿಂದೂ ಧರ್ಮದಲ್ಲಿ ಯಾವುದೇ ಶುಭ ಕಾರ್ಯವನ್ನ ಅಥವಾ ಮಂಗಳಕರ ಕಾರ್ಯವನ್ನ ಮಾಡುವಾಗ, ಯಾವುದೇ ಪೂಜೆಯನ್ನ ಮಾಡುವಾಗ ಆಗಿರಬಹುದು, ನೀರು ತುಂಬಿರುವ ಕಲಶವನ್ನಿಟ್ಟು ಪೂಜೆಯನ್ನ ಮಾಡ್ತಾರೆ. ನೀರು ತುಂಬಿದ ಕಲಶವು ಶುಭ ಅಥವಾ ಮತ್ತು ಮಂಗಳಕರ ಸಂಕೇತವಾಗಿದೆ. ಈ ಕಲಶದಲ್ಲಿ ದೇವರು ಮತ್ತು ದೇವತೆಗಳು ವಾಸವಾಗಿರ್ತಾರೆ. ಆ ಕಾರಣಕ್ಕಾಗಿ ಯಾವಾಗಲೂ ನಾವು ದೇವರ ಕೋಣೆಯಲ್ಲಿ ನೀರು ತುಂಬಿದ ಕಲಶವನ್ನು ಇಟ್ಟಿರ್ತೇವೆ. ನೀರು ತುಂಬಿದ ಕಲಶವನ್ನ ನಾವು ಹೊಸ ಮನೆಗೆ ಹೋಗುವಾಗ ತೆಗೆದುಕೊಂಡು ಹೋದರೆ ದೇವರು ಮತ್ತು ದೇವತೆಗಳ ಆಶೀರ್ವಾದ ನಮಗೆ ಸಿಗುತ್ತದೆ ಎನ್ನುವಂತಹ ನಂಬಿಕೆ ಇದೆ. ಹಾಗಾಗಿ ಹೊಸ ಮನೆಯನ್ನ ಪ್ರವೇಶಿಸುವ ಸಮಯದಲ್ಲಿ ಈ ನಾಲ್ಕು ವಸ್ತುಗಳನ್ನ ತಪ್ಪದೇ ತೆಗೆದುಕೊಂಡು ಹೋಗಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋ.